ಮುಗಿಲ ತೋರಿಸಳ ಮುಂಗಲಿ ಮೋತ್ಯಾಕಿ, ಮೂರಗೆ ನಿನಗ ಮುಗಿಲ ತೋರಿಸಳ ಮುಂಗಲಿ ಮೋತ್ಯಾಕಿ, ಬದಾಮಿ ಗೀತನಂತಾಕಿ ಈಕಿ ಕುಣದಾಗ ಬಾಳ ಚನ್ನಾಕಿ.
ಹಂಸನೂರ ನನ್ನೂರ ನಂಬಲಿಲ್ಲ ಹುಡುಗರ, ಹಂಸನೂರ ನನ್ನೂರ ನಂಬಲಿಲ್ಲ ಹುಡುಗರ, ನಾ ಬಾಳ ಹಚ್ಕೊಂಡವ ಹೋದನಲ ಬಹುದೂರ, ನಾ ಬಾಳ ಹಚ್ಕೊಂಡವ ಹೋದನಲ ಬಹುದೂರ.
ಸಂತಿಗೆ ಬಂದಾಗ
ಕೊಟಕನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ನಡಿಯ ದೋಸ್ತನ ಗಾಡಿ ಹಿಡ್ಕೊಂಡ ಹಿಂದಿಂದ ನಾ ಕೊಡಿಸಿದ ಲಂಗಾದವನಿಗಾಗಿ ಹಾಕೊಂಡ, ಹಿಂದ ಮಂದ್ಯಾಗ ಎದ್ದ ಕಾಣುವಂಗ ಹೂವ ಮುಡ್ಕೊಂಡ, ನಿನ್ನ ಮೆತ್ತನ ಮೈನ ಮಿರಿ ಮಿರಿ ಮಿಂಚು ಮದರಂಗಿ ತೊಟ್ಟಕೊಂಡ. ಕೊಡಕನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ನಡಿಯ ದೋಸ್ತನ ಗಾಡಿ ತರತೇನ ನಿನ್ನ ಹಿಂದಿಂದ. ಲೇ ಮಗನ,
ನೀ ಯಾರ ಯಾವ ಊರ, ನೀ ಯಾರ ಯಾವ್ದು ನಿನ್ನ ಊರ, ಗೊತ್ತ ಸಿಕ್ಕಿಲ್ಲ ನಮ್ಮ ನಿಂಗ ಪೂರ, ಬಂದಿ ನೋಡ ಪಾಡಕ ಡಿಜೆ ಹಾಡು ಹಚ್ಚಿ ಕುಣಿಯಾಕ.
ನಾ ಡ್ರೈವರ ಓ ನೀ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ, ಆಗ್ಯಾಳ ದೂರ ಆಗ್ಯಾಳ ದೂರ ಆಗ್ಯಾಳ ದೂರ ಆಗ್ಯಾಳ ದೂರ.
ಲೇ
ಡ್ರೈವರ್ ಯಾವಾಗ ನೀ ಬಿಟ್ಟಿನ ಪಕ್ಕಡ.
ನೀ ತೋಟದಾಗಿನ ಗಿನಿಯ ನಾ ಊರಾಗಿನ ಇನಿಯ, ನೀ ತೋಟದಾಗಿನ ಗಿನಿಯ ನಾ ಊರಾಗಿನ ಗಿನಿಯ, ಬರಲೇನ ನಿನ್ನ ಬೆನ್ನತ್ತಿ.
ಎರಡು ಮಾಡ್ತೀವಿ ನಾವು.
ಲೇ ಮಗನ ಬಾಲ್ಯ,
ಹೇಳೆ ಮಗನ ಬೇಳೆ. ಲೇ ಯಾವ ಲೇ ಮಂಗ್ಯಾನ ಮಗ ನನ್ನ ಬಾಲ್ಯ ಅಂತ ನೋಡಿ. ಈ ಮಗನ್ ತಿಂಡರ ಇಟ್ಟಿದ್ದಿತ್ತು ನೋಡ್ರಿ. ಓ ಬೆಳೆಪಣ ನೀ ಅಣ್ಣ, ನಾ ಯಾರನ್ನ ಮಾಡಿದ್ ನೋಡು, ಮತ್ತೆ ಆರಾಮಲ್ಲೋ ಬೆಳೆಪಣ.
ಲೇ ಮಗನ ಕೈ ತೆಗಿಯೋದನ್ನ ಮೊದಲ. ಲೇ ನಿಮ್ಮವನು ಇಂಥ ಬೆಣ್ಣಿ ಅಂತ ಮಾತು ಮಾತಾಡಿ ನನ್ನ ಕಣ್ಣಿ ಮಣ್ಣೆರ್ಚೋ ಕೆಲಸ ಮಾಡಬೇಡ ಮಗನ. ಲೇ ಇಂಥ ಮಠ ಮಠ ಮಧ್ಯಾಹ್ನದಾಗ ಒಂಟಿ ರಸ್ತಾದಾಗ ಅದು ಈ ಲಗ್ನ ಆಗ್ಲಾರೋ ಹುಡುಗಿ ಜೋಡಿ ನಿಂದೇನಪ್ಪ ಮಗನ ಮಾತು?
ಲೇ ಮಗನ ಬೆಳ್ಯ ಅಲ್ಲಲೇ ಹರಿಯದ ಹುಡುಗಿ ಕೂಡ ಮಾತಾಡಲಾರ ಮಗನ. ಮತ್ತೆ ಅವನವನ ಸಣ್ಣದ ಭಾರತ ಕೂಡ ಚಡಿಗೆ ಕಸ್ರ ಅಲ್ಲೇ ನಮ್ಮ ಸಂಜೆ ಮನೆ ಕಸರತಿ ಕೂಡ ಮಾತಾಡಕ್ ಬರ್ತ ಅಲ್ಲೇ. ಅಲ್ಲೇ ಬಂಗಾರ ಇದು ನಂದು ಪರ್ಸನಲ್ ಮ್ಯಾಟ್ರ್ ಇತ್ತ, ಮಾತಾಡ್ಕೋತ ನಿಂತೇವಪ್ಪ ಮಗಣ. ನಡಬರ್ಕ್ ನಿಂದೆಲ್ಲ ಕಡ್ಡಿ ಅಡ್ಸೇವರ ನಿಂದೇನೈತ ಅದು ಕೆಲಸ ಮುಗಿಸ್ಕೊಂಡ ಜಾಗ ಖಾಲಿ ಮಾಡುವ, ನಿಮ್ಮ ಅವ್ನ ಜಾಗ ಖಾಲಿ ಮಾಡ.
ಲೇ ಮಗನ ಏನಂದಿ? ಲೇ ಬಾಲ್ಯ, ನೀವೊಬ್ಬವ ಗೌರ್ಮೆಂಟ್ ಸರ್ವೆಂಟ್ ಮಗನ, ನಿನಗ ಹೊತ್ತು ಗೊತ್ತು ಅನ್ನೋದು ಇರ್ತೈತಿ. ಅದನ್ನ ಬಿಟ್ಟ ಸಿಕ್ ಸಿಕ್ಕಲ್ಲೇ ಸಿಕ್ ಸಿಕ್ಕಾರ ಜೋಡಿ ಮಾತಾಡ್ಕೋತ ನಿಂತಿ, ನಿಮ್ಮವನ ನಿನಗ ಮಾತ್ರ ನನ್ನ ಕಾಲಾಗಿಂದ ಚಪ್ಪಲ್ ಹೇಟ್ ಬೀಳೋದು ಗ್ಯಾರಂಟಿ.
ಮಾವ ಮಾವ ಅವ ಏನೂ ಮಾಡೇ ಇಲ್ಲ, ಸುಳ್ಳ ಅವನು ಬೇಕತ್ತಿದಿ.
ಏನ
ನಮ್ದು ಮೀಟ್ರ್ ಕುಂದ್ರಸ್ಯಾರಲ್ಲ, ಭಾಳ ಸ್ಪೀಡ್ ಓಡಾಕತ್ತಿತ್ತು, ಅದನ್ನ ಚೆಕ್ ಮಾಡಕ್ ಬರ್ರಿ ಅಂತ ಮಾತಾಡಕತ್ತಿದ್ದೆ, ನೀ ಬಂದಿ.
ಬಂಗಾರಿ, ನಿನಗೆ ಮೊದಲ ಹೇಳಿನಿಲ್ಲ ಈ ಮಗಂದು ಸಹವಾಸ ಚಲೋವಲ್ಲ ಅಂತೇಳಿ.
ಏನಂತ? ಚಲೋ ಅದನ ಹೆಂಗ?
ಈ ನನ್ನ ಮಗ ಹೆಂಗದನ ಅಂದ್ರ, ಈ ರಸ್ತಾ ಮ್ಯಾಗ ಒಂದು ನಾಯಿಗೆ ಸೀರೆ ಉಡಿಸಿದ್ರು ಹಳ್ಳೂರ್ ದಾರಿಗೆ ತಿರ್ಕೊಂಡು ಹೋಗು ನನ್ನ ಮಗ ಅದನ. ಅಷ್ಟ ಅಲ್ಲ, ಈ ಪ್ಲಾನಿನ ಬ್ಲೇಡಿನ ಸುತ್ತ ಬ್ಲೇಡ್ ಹೆಂಗ ಸುತ್ತವ್ ನೋಡ, ಹಂಗ ಸುತ್ಕೋತ ಇರ್ತಾನ ಈ ನನ್ನ ಮಗ.
ಹಾ ಹಂಗಿಲ್ಲ ಬಿಡ, ಸಂಪನ್ನ ಒಳ್ಳೆ ಹುಡುಗದ ನೋಡಿ ಹೆಂಗೈತಿ ಅವ್ರ ಮಕ್ಕ ನೋಡು, ಅದ್ರ ಮಕ್ಕ ನೋಡಿ ಹೆಂಗೈತಿ, ನೋಡ್ ನೋಡ ಹೆಂಗ ನೋಡಿ ಹೆಂಗ ನೋಡು.
ಲೇ ಮಗಣ ಬೆಳ್ಯ ಮಗಣ, ಒಂದು ಹಾದಿ ಒಳಗ ಒಂದು ಹೂರಳಿ ನಿಂತೈತೆ ಅಂದ್ರ ಮಗಣ ನಮ್ಮಂತ ಹುಡುಗರ ಕಣ್ಣದ್ರ ಮೇಲೆ ಬೀಳು ಸಹಜನಲ್ಲಿ.
ಹೌದು
ಅದು ಎಲ್ಲಿ ಅರ್ಥ ಬಾ ಕೂಡ ಮಗಣ, ನೀ ಮೊದಲ ಗಂಡಸ ಅಲ್ಲ, ಗಂಡಸಾಗಿದ್ರ ಗೊತ್ತಾಕಿತ್ತದ ಎಲ್ಲರ.
ಮಾವ, ಹೌದಾ?
ಗಣಸಾದಲ್ಲೇ ಕೇಳು ಹೋಗಲ್ಲಿ ಏನಾಗೈತಿ. ಲೇ ಮಗನ, ಧರ್ಮ ಧರ್ಮ ಅಂತ ನನ್ನ ಮುಂದೆ ಬಾಲ ಬಿಚ್ಚಿದೆ ಅಂದ್ರ ನಿನ್ನ ಚರ್ಮ ಸುಲದ ನಾನು ಚಪ್ಪಲಿ ಮಾಡ್ಕೋಬೇಕಾಕೈತಿ. ಹುಷಾರಿರ ಮಗನ. ಬಂಗಾರಿ, ನಿನಗೆ ಮೊದಲ ಹೇಳಿನಿಲ್ಲ, ಈ ನನ್ನ ಮಗನ ಸಹವಾಸ ಮಾಡಬೇಡ ಅಂಥೇಳಿ.
ಏನಂತ ಹೇಳ್ದಿ?
ಈಗ ನೋಡು, ದಾರಿ ಒಳಗ ಹೂ ಅರಿಳಿ ನಿಂತೈತಂತ ಈ ಮಗ ಅದನ್ನ ನಾಯಿಗತೆ ಮೂಸಿ ನೋಡಾಕ್ ಬಂದಾನ ಅಂತ.
ಬಾಯ್ ಬಂದನ ಬಂದನ. ಇವತ್ತು ನಿಂದು ಟೈಮ್ ಸರಿ ಇಲ್ಲ ಮಗನ, ಅದಕ್ಕೆ ನೀನು ಸುಮ್ ಹೋಗ್ಬಿಡು. ಯಾಕಂದ್ರೆ ಅವನೇನೋ ಸ್ವಚ್ಛ ಮಾಡಕತ್ತಾರ, ನಿನಗೆ ತಿಳಿಯವಲ್ದದು. ಒಂದು ಕೆಲಸ ಮಾಡು, ನಾಳೆಗೆ ಬಾ.
ಆಯ್ತಾ ಬಂಗಾರಿ, ಆಯ್ತು ಬಂಗಾರಿ.
ಎಲ್ಲದಕ್ಕೂ ಗುಣ ಅಂತಾರವ, ಬಾ ಅಂದ್ರು. ಎದಕ್ ಬರ್ತಿ ನೀ?
ನೋಡ್ ನೋಡ್ ಬಂಗಾರಿ,
ಎದಕ್ ಬರ್ತಿ? ನಾ ಬಾ ಅಂದಿದ್ದೆ ಎದಕ್ಕ?
ಫಿಟ್ಟಿಂಗ್ ಮಾಡಕ ಮತ್ತೆ
ಅಲ್ಲ, ನಂದು ಮೀಟ್ರ್ ಚೆಕ್ ಮಾಡಕ ಬಿಲ್ ಕೊಡೋ ಮುಂದೆ.
ಮೀಟ್ರ್ ಚೆಕ್ ಮಾಡಕ್ ಬರ್ತೀನಲ್ಲ. ನೋಡ್ ಬಂಗಾರಿ, ಈ ಮಂಗ್ಯಾನ್ ಪುಂಗಿನ ಅದಕ್ ನೀ ಎಲ್ಲಾರ ಮತ್ತೆ ತಲೆ ಅಳಿಗಾಡ್ಸಿ ಗಿಡಿಸಿ ಏರ್ಸಿ
ಏ ನಾ ಪುಂಗಿ ಅಂದ್ರೆ ಒಟ ಎದ್ರದೇ ಇಲ್ಲ, ಪುಂಗಿ ಅಂದ್ರೆ ಭಾಳ ಪ್ರೀತಿ ನನಗೆ.
ಅಲ್ಲ. ಮೊದಲ ಈ ಮಂಗ್ಯಾನ್ ಮಗ ಕುದುರೆ ಜಡ್ಡ ಐತಂತ ಲೇಪ ನೋಡು, ಹುಷಾರಿರು ಒಂದಿಟ್ಟು.
ಇದೈತೆ
ಬಂಗಾರು, ನಾಳೆ ನಾವ್ ಇಲ್ಲೇ ಮಲ್ಲಂಗುಡಿ ಅಂತ ಮೀಟ್ ಆಗೋಣ, ನಾನು ಬರ್ಲ್ಯಾ?
ಹೋಗಿ ಬಾ.
ಆಯ್ತಾ, ಟಾಟಾ.
ಈ ಮಗ.